ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಟಕ ರಾಶಿಯವರ ವರ್ಷ ಭವಿಷ್ಯದ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೋನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ಇವಾಗ ಕಟಕ ರಾಶಿಯವ್ರಿಗೆ ಈ ವರ್ಷ ನೋಡಿ ಹೇಳಬೇಕು ಅಂದರೆ first of all mood swings ಬರುತ್ತೆ, ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಬರುತ್ತೆ. ಸೊ ಎಮೋಷ್ನಲಿ ಸ್ವಲ್ಪ ತುಂಬ ಆ್ಯಕ್ಟಿವ್ ಆಗಿರುತ್ತೆ ಮೈಂಡು ಅಂತ ಹೇಳ್ತೀವಿ. ಸೊ ಮೇ ಬಿ ಶನಿದು ಡೈ ಆಯಿತು ನಿಮಗೆ 2.5 ವರ್ಷ ನಿಮಗೆ. ಸೊ ಖಂಡಿತವಾಗ್ಲೂ ಅದು ಮುಗ್ದಿದೆ ಲಾಸ್ಟ್. ಈ ವರ್ಷ ನಿಮಗೆ ಯಾವುದೇ ರೀತಿ ಡಿಲೇ ಇರೋಲ್ಲ, ಗುಡ್ ರಿಸಲ್ಟ್ಸ್ ಬರುತ್ತೆ ಅಂತ ಹೇಳ್ತೀನಿ ನಾನು. ಕೆಲವ್ರಿಗೆ ಸೊ ಮೇ ಬಿ ಫಿಫ್ತ್ ಹೌಸ್ಗೆ ನಿಮಗೇನಾದರೂ ಶನಿ ದೃಷ್ಟಿ ಬೀಳ್ತಾ ಇದ್ದರೆ ಖಂಡಿತವಾಗ್ಲೂ ಜಾಕ್ಪಾಟ್ ವರ್ಷ ಅಂತ ಹೇಳ್ತೀವಿ, ಲಾಟ್ರಿ ವರ್ಷ ಅಂತ ಹೇಳ್ಬೋದು. ಸೊ ಲವ್ ಮ್ಯಾರೇಜ್ನ ಅರೇಂಜ್ ಮ್ಯಾರೇಜಾಗಿ ಕನ್ವರ್ಟ್ ಮಾಡ್ಕೋಬೋದು ಈ ವರ್ಷ. ಸಕ್ಸಸ್ ಹೇಳ್ತೀನಿ ನಾನು ಮ್ಯಾರೇಜ್ಗೆ ಜಾನಿಂದ ಫೆಬ್ಬಿಂದ, ಜಾನಿಂದ ಡಿಸೆಂಬರ್ವರೆಗೂ ಚೆನ್ನಾಗಿದೆ ಅಂತ ಹೇಳ್ತೀನಿ ಪಾರ್ಟ್ನರ್ಶಿಪ್ಗೂ. ಸೊ ಸೂರ್ಯಕ ವರ್ಷ, ಸೂರ್ಯನ ವರ್ಷ ಅಂತ ಕರಿತೀವಿ. ನಿಮ್ಮದು ನೋಡಿ ಯಾವ ಥರ ಎಕ್ಸ್ಪ್ಲೇನ್ ಮಾಡಲಿ, ನೀವು ಲಾಸ್ಟ್ ಇಯರ್ ಅನುಭವಿಸಿರ್ತೀರ, ಎಮೋಷ್ನಲಿ ಪಾರ್ಟ್ನರ್ ಜೊತೆ ಡಿಟ್ಯಾಚ್ ಆಗಿರ್ತೀರ, ಫೈಟ್ಸ್ಗಳು, ಜಗಳಗಳು, ಮನ್ಸಿಗೆ ಮನಃಶಾಂತಿ ಇಲ್ಲದೆ ಇರೋದು, ಏನೇ ಮಾಡೋಕ್ಕೋದ್ರೂ ಬ್ಯಾಡ್ ಲಕ್ ಇದೆ ಅಂತ ನಿಮ್ಗೆ ಫೀಲ್ ಆಗಿರ್ಬೋದು, ಡಿಲೇ ಅಂತ ಅನಿಸಿರ್ಬೋದು. ಸೊ ನಿಮ್ಮ ಶತ್ರುಗಳು ಯಾರಿರ್ತಾರೆ ಅವ್ರಿಗೆ ಒಳ್ಳೇದಾಗ್ತಾ ಇರುತ್ತೆ. ಸೊ ಅವ್ರ ನೆಗೆಟಿವಿಟಿ ನೀವು ಅಬ್ಸರ್ವ್ ಮಾಡಿಕೊಂಡು ನಿಮಗೆ ಕೆಟ್ಟದ್ದಾಗ್ತಾ ಇರುತ್ತೆ. ಸೊ ಶತ್ರುಗಳು ಅಂದರೆ ಮೇ ಬಿ ನಿಮ್ಮ ಇನ್ಲಾಸು, ನಿಮ್ಮ ಫ್ಯಾಮ್ಲಿ ಮೆಂಬರ್ಸೇ ಆಗಿರ್ತಾರೆ, ಅವರು ಹೊರಗಡೆ ಇರೋರು ಅಲ್ಲ ಅಂತ ನಂಗೆ ಅನಿಸುತ್ತೆ. ಸೊ ಯೋಗ ಯಾವ ಥರ ಇತ್ತು ಅಂದರೆ ಇದು ಕೂಡ ನಿಮ್ಗೆ ಅನಿಸಿರ್ಬೋದು, ಏನೋ ಒಂದು ನೆಗೆಟಿವಿಟಿ ದೃಷ್ಟಿ ಬಿದ್ದಿದೆಯಾ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆಯಾ, ಆ ಥರ ನಿಮಗೆ ಅನಿಸಿರ್ಬೋದು ಈ ವರ್ಷ. ಸಾರಿ, ಲಾಸ್ಟ್ ಕಳೆದ ವರ್ಷ ಅಥವಾ ಹಿಂದೆ ಕಳೆದ 2.5 ವರ್ಷ ಅಂತ ನಾನು ಹೇಳ್ತೀನಿ. ನೋಡಿ, ಈ ವರ್ಷ ಸ್ಪೆಷಲಿ ಸ್ಟೂಡೆಂಟ್ಸ್ ಆಗಿದ್ದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಇನ್ನೊಂದು ಸ್ವಲ್ಪ, ಇನ್ನೊಂದು 10% ಎಫರ್ಟ್ ಹಾಕಿದರೆ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಕ್ರ್ಯಾಕ್ ಮಾಡ್ತೀರಾ. ಲೈಫಲ್ಲಿ ಒಂದು ಒಳ್ಳೆಯ ಸ್ಥಾನ ಮಾನ ಮತ್ತು ಗೌರವನ ಪಡ್ಕೊಳ್ಳೋವಂಥ ವರ್ಷ ಇದಾಗಿರುತ್ತೆ ಅಂತ ಹೇಳ್ತೀನಿ ನಾನು. ಸೊ ಹರ್ ಪ್ರಾಬ್ಲಮ್ ನಾವೇನು ಹೇಳ್ತೀವಿ, ಎಲ್ಲ ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಅಂತ ಇದೆ. ಕೆಲವ್ರಿಗೆ ನನ್ನ ಪ್ರಾಬ್ಲಮ್ ವಿಚಿತ್ರವಾಗಿದೆ, ವಿಯರ್ಡ್ ಆಗಿದೆ, ಈ ಥರ ಸಮಸ್ಯೆ ಯಾರಿಗೂ ಬಂದಿರಲ್ಲ, ಇದನ್ನು ನಾನು ಯಾರ ಹತ್ರ ಹೇಳ್ಕೊಳ್ಳಲ್ಲಿ ಅನ್ನೋ ಏನು ಹೇಳ್ತೀವಿ, ಆ ಜಾಗದಲ್ಲಿ ನಿಮ್ಮ ಪ್ರಾಬ್ಲಮ್ ಇದ್ದರೆ, ಸೊ ಆ ಥರ ಯಾವುದೇ ಪ್ರಾಬ್ಲಮ್ಸ್ ಇರಲ್ಲ ಜಗತ್ತಲ್ಲಿ. ಸೊ ಖಂಡಿತವಾಗ್ಲೂ ಒಂದು ಡಾಕ್ಟರ್ಸ್ ಹೆಲ್ಪ್ ತೊಗೊಳ್ಳಿ, ಅಥವಾ ನಿಮಗೆ ಕ್ಲೋಸ್ ಫ್ರೆಂಡ್ಸ್ ಇದ್ದರೆ ಅಡ್ವೈಸ್ ತೊಗೊಳ್ಳಿ, ನಿಮ್ಮ ಪೇರೆಂಟ್ಸ್ ಹತ್ರನೇ ನೀವು ಅಡ್ವೈಸ್ ತೊಗೊಳ್ಳಿ, ಸ್ಪೆಷಲಿ ನಿಮ್ಮ ತಾಯಿ ಹತ್ರ ಅಂತ ಹೇಳ್ತೀನಿ ನಾನು ಕಟಕ ರಾಶಿಯವ್ರಿಗೆ. ರಾಹು ಕೇತು not good ಅಂತ ಹೇಳ್ತೀನಿ. ಸೊ ಕೆಲವೊಮ್ಮೆ ನೋಡಿ, ಕೆಲವು ವಿಚಾರಗಳಲ್ಲಿ ಸ್ವಲ್ಪ ನಿಮಗೆ ಕನ್ಫ್ಯೂಷನ್ಸ್ನ ಈ ವರ್ಷ ರಾಹು ಕ್ರಿಯೇಟ್ ಮಾಡ್ಬೋದು. ಸೊ ಯಾವ ಥರ ಅಂದರೆ, ಯಾರನ್ನು ನೀವು ಒಳ್ಳೆಯವರು ಅಂತ ಈ ವರ್ಷ ಯಾರನ್ನಾದ್ರೂ ನೀವು ಅಂದ್ಕೊಂಡ್ರೆ ನಿಜವಾಗ್ಲೂ ಅವ್ರು ಒಳ್ಳೆಯವ್ರು ಆಗಿರಲ್ಲ. ಯಾರನ್ನು ನೀವು ತುಂಬ ಕೆಟ್ಟವರು ಅಂತ ಅಂದ್ಕೊಂಡಿರ್ತೀರ, ಯಾವತ್ತೂ ಅವ್ರು ನಿಮಗೆ ಕೆಟ್ಟದ್ದು ಬಯಸೇ ಇರಲ್ಲ. ಸೊ ಆ ಥರ ರಿಸರ್ಚ್ ಮಾಡಿ ಅಂತ ಹೇಳ್ತೀನಿ ನಾನು, ಏನೇ ಇರಲಿ. ಸೊ ರಾಹು ಅಷ್ಟಮ ಭಾವದಲ್ಲಿರೋದ್ರಿಂದ ಸೊ ಮೇ ಬಿ ಫಾರಿನ್ ಕಂಟ್ರಿಗೆ ಹೋಗಿ ಸೆಟ್ಲಾಗಿ ನೀವು ಇರ್ತೀರಿ ಅನ್ನೋದಾದರೆ ಖಂಡಿತವಾಗ್ಲೂ ನಿಮಗೆ ಏನು ಹೇಳ್ತೀವಿ, ಲಾಟ್ರಿ ಅಂತ ಹೇಳಿಲ್ವಾ, ಆ ಥರ ಅಂತ ಹೇಳ್ತೀನಿ. ಮನೆ ರಿನೋವೇಷನ್ ನೀವು ಮಾಡ್ಬೋದು. ಕೇತುನು ಅಷ್ಟಮ ಭಾವದಲ್ಲಿರೋದ್ರಿಂದ ಅಕ್ಟೋಬರ್ ಆದಮೇಲೆ ನಿಮಗೆ ಸ್ಪೆಷಲಿ ಈ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಏನಾದರೂ ಇದ್ದರೂ ಕೂಡ ಅಕ್ಟೋಬರ್ ಆದಮೇಲೆ ಆಲ್ಮೋಸ್ಟ್ ಇಯರ್ ಎಂಡಿಗೆ ನಿಮಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸಲ್ಲಿ ರಿಲೀಫ್ ಅಂತ ಸಿಗ್ಬೋದು. ಸೊ ರಾಹು ಕೇತು ಎಫೆಕ್ಟ್ ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ ಹೇಳ್ತೀವಿ. ಓವರಾಲ್ ಹೇಳೋದಾದರೆ ನೀವು ಈ ಕಳೆದ 2-2.5 ವರ್ಷ ಏನು ಅನುಭವಿಸಿದ್ದೀರ ಲೈಫಲ್ಲಿ, ಅದೆಲ್ಲದ್ರಿಂದನೂ ಈ ವರ್ಷ ಮುಕ್ತಿ. ಮದುವೆ ಆಗಿಲ್ಲ ಅನ್ನೋರ್ಗೂ ಮದುವೆ ಫಿಕ್ಸ್ ಆಗುವಂಥ ಚಾನ್ಸಸ್ ಇದೆ, ಬಟ್ ಕೇರ್ಫುಲ್ ಆಗಿರಿ. ಸೊ ರಾಹು ಕೇತು ಅಷ್ಟಮ ಭಾವದಲ್ಲಿ ಗೋಚರ ಆಗೋದ್ರಿಂದ ನಾನು ಹೇಳಿದ್ದೀನಲ್ವ, ಯಾವುದು ಸರಿ ಅಂತ ಅನಿಸುತ್ತೆ ನಿಮಗೆ ಅದು ನಿಜವಾಗ್ಲೂ ಸರಿಯಾಗಿರಲ್ಲ, ಅಷ್ಟನ್ನು ಮಾತ್ರ ನೀವು ತಿಳ್ಕೊಳ್ಳಿ. ಬೇರೆಯವರ ಅಡ್ವೈಸ್ನ ತೊಗೊಳ್ಳಿ ಅಂತ ನಾನು ಈ ವರ್ಷ ನಿಮ್ಗೆ ಹೇಳ್ತೀನಿ. ನಿಮ್ಮ ತಿಳುವಳಿಕೆ ಅಥವಾ ನಿಮ್ಮ ನಾಲೆಜ್ ಮೇಲೆ ಸ್ವಲ್ಪ ಅಡ್ವೈಸ್ನ ತೊಗೊಳೋದನ್ನ ಕಮ್ಮಿ ಮಾಡಿ ಅಂತ ನಾನು ಹೇಳ್ಬೋದು. ಓವರಾಲ್ ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ. ಡ್ರೀಮ್ ಬಿಗ್ ಅಂತ ಹೇಳ್ತೀನಿ ನಾನು ಈ ವರ್ಷ. Thank you.